ನವಜಾತ ಗಂಡು ಶಿಶುವಿನೊಳಗೆ ಮತ್ತೊಂದು ಶಿಶು ಬೆಳೆಯುತ್ತಿರುವುದು ವಿಚಿತ್ರ ಘಟನೆಯೊಂದು ಧಾರವಾಡ ಜಿಲ್ಲೆಯಲ್ಲಿ ನಡೆದಿದೆ. ಹುಬ್ಬಳ್ಳಿ ಕೆಎಂಸಿ ಆಸ್ಪತ್ರೆಯಲ್ಲಿ ಇಂಥದ್ದೊಂದು ಅಪರೂಪದ ಪ್ರಕರಣ ಪತ್ತೆಯಾಗಿದ್ದು, ಇಡೀ ವೈದ್ಯ ಲೋಕವನ್ನೇ ಆಶ್ಚರ್ಯಗೊಳಿಸಿದೆ.
ಎರಡನೇ ಹೆರಿಗೆಗಾಗಿ ನಮ್ಮಲ್ಲಿ ದಾಖಲಾಗಿದ್ದರು. ಅವಳು ಮೊದಲು ಸ್ಕ್ಯಾನಿಂಗ್ ಮಾಡಿದಾಗ ಕೂಡ ಮಗು ಆರೋಗ್ಯವಾಗಿತ್ತು. ಆ ಮಗುವಿನಲ್ಲಿ ಒಂದು ಸಣ್ಣ ಪ್ರಮಾಣದ 2ರಿಂದ 2.5 ಸೆಂಟಿಮೀಟರ್ ಒಂದು ನೀರಿನ ಗಂಟು ಅಂತಕೊಂಡು ಅವಾಗ ಡಿಟೆಕ್ಟ್ ಆಗಿತ್ತು ಮೊದಲು. That is called pre operative ಆಂಟಿನೇಟಲ್ನಲ್ಲಿ ಆ ಥರ ಡಿಟೆಕ್ಟ್ ಆಗಿತ್ತು. ನಮ್ಮಲ್ಲಿ ಅವಳು ಹೆರಿಗೆ ಬಂದಿದ್ದು. ಹೆರಿಗೆ ಆದಮೇಲೆ ಮಗುವಿಗೆ ನಾವು ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಮಾಡಿ ನೋಡಿದಾಗ ಅದರಲ್ಲಿ ಒಂದು ಮಗುವಿನ ಅಂಗಾಂಗಗಳು, ಅದು ಎಲುಬು ಮತ್ತು ಬೆನ್ನುಮೂಳೆ ಎಲುಬುಗಳಿರ್ಬೋದು, ಹಲ್ಲಿರ್ಬೋದು, ಆ ಥರದ್ದು ಕಂಡು ಬಂತು. ಅದೊಂದು 2ರಿಂದ 3 ಸೆಂಟಿಮೀಟರ್ದು. ಮಗುವಿನ ಆರೋಗ್ಯವಾಗಿದೆ. ಮಗುವಿನ ಹೆಚ್ಚಿನ ತಪಾಸಿಗೆ ನಾವು ಒಳಪಡಿಸಿದ್ದೀವಿ MRI ಮಾಡೋಕ್ಕೆ ಮೂಲಕ. MRIದಲ್ಲಿ ಕೂಡ ಅದು ಡಿಟೆಕ್ಟ್ ಆಗಿದೆ. ಅದರಲ್ಲಿ ಕೆಲವು ಮಗುವಿನ ಅಂಗಾಂಗಗಳಾದ ಭಾಗಗಳು, ಬೆನ್ನು ಹುರಿಯ ಅಂಗಾಂಗ ಇರ್ಬೋದು, ಹಲ್ಲುಗಳು ಇರ್ಬೋದು, ಈ ಥರದ ವಸ್ತುಗಳು ಕಂಡು ಬಂದಿದ್ದಾವೆ. ಅದರಲ್ಲಿ ಜೀವಂತ ಇರೋದು ಯಾವುದೂ ಇರೋದಿಲ್ಲ, ಹೃದಯನೂ ಇರೋದಿಲ್ಲ, ಯಾವುದೂ ಇರೋದಿಲ್ಲ. ಅದರಲ್ಲಿ ಮಗುವಿನ ಅಂಶಗಳಷ್ಟೇ ಕಂಡು ಬಂದಿದ್ದಾವೆ. ಅದು ನಾವು ಫಿಟಸ್ ಇನ್ ಫಿಟು ಅಂತ ತಿಳ್ಕೊಂಡು ಇಂಗ್ಲೀಷ್ನಲ್ಲಿ ಹೇಳ್ತೀವಿ. ಇದು ಒಮ್ಮೊಮ್ಮೆ ಮಕ್ಕಳಲ್ಲಿ ಅತಿವೇ ದ್ರವ್ಯರಾಶಿ ಸಂಯೋಜನೆಗೊಂಡು ಆಗಿರ್ತಕ್ಕಂಥ ಒಂದು ಕಾಂಪ್ಲಿಕೇಶನ್ಸು. ಇದೇನು ಹೊಸದೇನಲ್ಲ, ಜಗತ್ತಿನಲ್ಲಿ ಇದುವರೆಗೂ 200 ಕೇಸುಗಳು ರಿಪೋರ್ಟ್ ಆಗಿದ್ದಾವೆ. ನಮ್ಮ ಕೆಎಂಸಿನಲ್ಲಿ ಬಂದಿರತಕ್ಕಂಥ ಇದೊಂದು ಪ್ರಕರಣ ಒಂದು ಅಪರೂಪದವಾಗಿದೆ. ಮಗು ಆರೋಗ್ಯವಾಗಿದೆ. ಮಗುವನ್ನು ಹೆಚ್ಚಿನ ತಪಾಸಣೆಗೆ ನಾವು ಒಳಪಡಿಸಿದ್ದೀವಿ. ಇನ್ನೂ ಹೆಚ್ಚಿನ ರಿಪೋರ್ಟ್ಗಳು ಬಂದ ನಂತರ ನಾವು ಅದನ್ನು ಮಗುವಿನ ಶಸ್ತ್ರಕ್ರಿಯೆಯ ಮೂಲಕ ಅದೊಂದು ಭಾಗವನ್ನು ನಾವು ತೆಗಿಬೇಕಂತ ಮುಂದಿನ ನಿರ್ಧಾರವನ್ನು ಮಾಡಿದ್ದೇವೆ.
ಕೆಎಂಸಿಯಲ್ಲಿ ಇದೇ ಫಸ್ಟ್ ಟೈಮ್.
ಕೆಎಂಸಿನಲ್ಲಿ ಈ ಥರ ಪ್ರಕರಣಗಳು ಪ್ರಥಮ ಅಂತ ಹೇಳ್ಬೋದು. ಮತ್ತು ಜಗತ್ತಿನಲ್ಲಿ 200 ಕೇಸುಗಳು ಈ ಥರಗಳು ಪ್ರಕಟಗೊಂಡಿದ್ದಾವೆ. ಮಗು ಆರೋಗ್ಯವಾಗಿದೆ.
ಪೇರೆಂಟ್ಸ್ ಎಂತ?
ಪೇರೆಂಟ್ಸಿಂದ ಯಾವುದೇ ತೊಂದರೆಗಳು ಕಂಡು ಬಂದಿಲ್ಲ. ಪೇರೆಂಟ್ಸು ಆರಾಮಾಗಿದ್ದಾರೆ. ತಾಯಿನೂ ಕೂಡ ಮಗು ಆರಾಮಾಗಿದ್ದಾರೆ. ಮಗು ಚೆನ್ನಾಗಿ ಹಾಲನ್ನು ಕೂಡ ಕುಡಿತಿದೆ. ಒಂದು MRI scan ಆಗಿದೆ. ಆ ಸ್ಕ್ಯಾನಿಂಗ್ನಲ್ಲಿ ಅದೊಂದು ಮಗುವಿನ ಬೆನ್ನುಮೂಳೆಯ ಎಲುಬುಗಳು ಅಷ್ಟು ಕಂಡು ಬಂದಿದ್ದಾವು. ಅದರಲ್ಲಿ ಯಾವುದೇ ಜೈವಿಕ ರಾಶಿ ಮಾತ್ರ ಯಾವುದೂ ಇರೋದಿಲ್ಲ, ಜೀವದ ಯಾವುದೇ ಅಂಶಗಳು ಇರೋದಿಲ್ಲ. ಅದು ಒಂಥರ ಮಗುವಿನಲ್ಲಿ ಯಾವುದೇ ತೊಂದರೆ ಮಾಡದೇ ಇರ್ತದೆ. ಬಟ್ ಆದರೂ ಕೂಡ ಅದನ್ನು ಶಸ್ತ್ರಕ್ರಿಯೆ ಮೂಲಕ ಅದನ್ನು ತೆಗಿಬೇಕು. ಅದನ್ನು ಇನ್ನೂ ಹೆಚ್ಚಿನ ತಪಾಸಣೆಗಳು ಒಳಪಟ್ಟ ನಂತರ ಆ ಮಗುವನ್ನು ಶಸ್ತ್ರಕ್ರಿಯೆ ಮೂಲಕ ಅದನ್ನು ತೆಗಿಬೇಕಂತ ತಿಳ್ಕೊಂಡು ಶಸ್ತ್ರಕ್ರಿಯಾ ತಜ್ಞರು ಅದನ್ನು ಈ ಥರ ಪ್ಲ್ಯಾನ್ಗಳನ್ನು ಮಾಡಿದ್ದಾರೆ. ಮಗು ಇನ್ನೂ ನಮ್ಮ ವಾರ್ಡಲ್ಲಿ MCH ಬಿಲ್ಡಿಂಗ್ನಲ್ಲಿ ಮಗು ಇದೆ.
ಮಗು ಯಾವ ಥರ ತೊಂದರೆ ಇಲ್ಲ.
ಮಗು ಯಾವುದೇ ಥರ ತೊಂದರೆಗಳಿಲ್ಲ. ಮಗು ಜೀವಂತವಾಗಿದೆ. ಮಗು ಯಾವುದೇ ಥರ ತೊಂದರೆ ಇಲ್ಲ. ಚಟುವಟಿಕೆಗಳು ಸಾಕಷ್ಟಿದೆ. ಹಾಲು ಕೂಡ ಚೆನ್ನಾಗಿ ಕುಡಿತಾ ಇದೆ.
Kranti Samachar, Dharwad.